ಇಲ್ಲಿಗೆ ನಟ ನಟಿಯರು ಆಗಾಗ ಭೇಟಿ ನೀಡ್ತಿರ್ತಾರೆ. ಈ ದೇವಾಲಯದಲ್ಲಿ ಹಿಂದೂ ದೇವತೆಯಾದ maramma ತಾಯಿಯನ್ನ ಆರಾಧನೆ ಮಾಡಲಾಗುತ್ತೆ. ಶ್ರೀರಂಗಪಟ್ಟಣದ ಗಡಿಭಾಗದಲ್ಲಿದೆ. ಮಂಡ್ಯದ ಪಾಂಡವಪುರದಲ್ಲೊಂದು ವಿಶೇಷವಾದ maramma ದೇವಿ ದೇವಾಲಯ ಇದೆ. ಇದು ಅತ್ಯಂತ ಶಕ್ತಿಶಾಲಿ ದೇವಾಲಯವಾಗಿದ್ದು ಇಲ್ಲಿಗೆ ನಟ ನಟಿಯರು ಆಗಾಗ ಭೇಟಿ ನೀಡ್ತಿರ್ತಾರೆ. ಮಂಡ್ಯದ ಈ maramma ದೇವಿ ದೇವಾಲಯದ ಮಹಿಮೆ ಏನು, ಈ ದೇವಾಲಯದ ಇತಿಹಾಸ ಹಾಗೆ ವಿಶೇಷತೆ ಬಗ್ಗೆ ನಾನ್ ತಿಳಿಸ್ಕೊಡ್ತೀನಿ Ashwamandiraದಲ್ಲಿ. ನಾನು ಡಯಾನಾ ಕೂರ್ಗ್. ನೀವು ಮಂಡ್ಯಕ್ಕೆ ಭೇಟಿ ನೀಡಿದಾಗ ಆರತಿ ಶ್ರೀ ಅಹಲ್ಯಾದೇವಿ ಉಕ್ಕಡ ಮಾರಮ್ಮನಿಗೆ ಸಮರ್ಪಿತವಾದ ದೇವಾಲಯಕ್ಕೆ ಭೇಟಿ ನೀಡಲೇಬೇಕು. ಇದು ಅತ್ಯಂತ ಜನಪ್ರಿಯ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಈ ದೇವಾಲಯದಲ್ಲಿ ಹಿಂದೂ ದೇವತೆಯಾದ maramma ತಾಯಿಯನ್ನ ಆರಾಧನೆ ಮಾಡಲಾಗುತ್ತೆ. ಈಕೆಯನ್ನ ದೈವಿಕ ಸ್ತ್ರೀ ಶಕ್ತಿ ಅಥವಾ ಶಕ್ತಿಯ ಅಭಿವ್ಯಕ್ತಿ ಎನ್ನಲಾಗುತ್ತೆ. ಈ ದೇವಾಲಯವು ಅದರ ವಿಶಿಷ್ಟ ಆಚರಣೆಗಳಿಗೆ ಹೆಸರುವಾಸಿಯಾಗಿದೆ. ವಿಶೇಷವಾಗಿ ದೀಪಗಳಿಂದ ದೇವಿಗೆ ದೀರ್ಘ ಪೂಜೆಯನ್ನ ಸಂಜೆ ಹೊತ್ತು ಮಾಡಲಾಗುತ್ತೆ. ಮೊದಲಿಗೆ ಆರತಿ ಉಕ್ಕಡ ಅಂದ್ರೆ ಏನು ಅಂತ ನೋಡೋದಾದ್ರೆ, ಶ್ರೀ ಆರತಿ ಉಕ್ಕಡ maramma ದೇವಾಲಯವು ಸಕ್ಕರೆಯ ನಾಡಾದ ಮಂಡ್ಯದ ಪಾಂಡವಪುರದಲ್ಲಿ ನೆಲೆಗೊಂಡಿದೆ. ಆರತಿ ಅಂದ್ರೆ ಶುಭಕರ, ಮಂಗಳಕರ ಎಂಬರ್ಥವನ್ನ ನೀಡುತ್ತೆ. ಉಕ್ಕಡ ಅಂದ್ರೆ ಗಡಿ ಎಂದರ್ಥ. ಆರತಿ ಉಕ್ಕಡ ಕ್ಷೇತ್ರವು ಶ್ರೀರಂಗಪಟ್ಟಣದ ಗಡಿ ಭಾಗದಲ್ಲಿದೆ. ಈ ಕ್ಷೇತ್ರವು ಶ್ರೀರಂಗಪಟ್ಟಣದಿಂದ ಸುಮಾರು ಏಳು ಕಿಲೋಮೀಟರ್, ಪಾಂಡವಪುರ ರೈಲ್ವೆ ನಿಲ್ದಾಣದಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿದೆ. ಈ ಕ್ಷೇತ್ರ ಅಂದ್ರೆ ಕುಲಕೋಟಿ maramma ಭಕ್ತರ ಮನಸ್ಸಿನಲ್ಲಿ ತನ್ನದೇ ಆದ ಸ್ಥಾನವನ್ನ ಪಡ್ಕೊಂಡಿದೆ. ಈ ಸನ್ನಿಧಾನದಲ್ಲಿ ನೆಲೆಸಿರುವ maramma ತಾಯಿಯನ್ನ ಆದಿಶಕ್ತಿ ಉಕ್ಕಡದ maramma, ಭೀಸ್ತರದ maramma, ಚಂಡಿ ಚಾಮುಂಡಿ, ಕರುಣಾಸಾಗರಿ, ಅಭಯಂಕರಿ, ಶಾಂತ ಸ್ವರೂಪಿಣಿ, ಕಾಳಿಕಾ ಮೋಹಿನಿ, ದುಷ್ಟ ಸಂಹಾರಿಣಿ, ದೋಷ ನಿವಾರಣಿ ಎಂದೆಲ್ಲ ಕರೆಯಲಾಗುತ್ತೆ. ಇಷ್ಟೆಲ್ಲ ನಾಮಗಳಿಂದ ಹೊಗಳಿಸಿಕೊಳ್ಳುವ ಈಕೆಯ ಮಹಿಮೆಯ ಬಗ್ಗೆ ಕೂಡ ನೀವು ತಿಳಿದುಕೊಳ್ಳೇಬೇಕು. ಮಂಡ್ಯದ ಶ್ರೀ ಅಹಲ್ಯಾದೇವಿ ಉಕ್ಕಡ ಮಾರಮ್ಮನ ಸನ್ನಿಧಾನದಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಪೂಜೆಗೆ ವಿಶೇಷ ಮಹತ್ವ ಇದೆ. ಈ ದಿನಗಳಲ್ಲಿ ಇಲ್ಲಿ ತಡೆ ಹೊಡೆಯುವ ಕಾರ್ಯ ನಡೆಯುತ್ತೆ. ಇಲ್ಲಿ ತಡೆ ಹೊಡೆಯೋದ್ರಿಂದ ಮಾಟ ಮಂತ್ರೆ ಸಮಸ್ಯೆ ಆಗಿರೋದು, ಹಾಗೆ ಆರೋಗ್ಯ ಸಮಸ್ಯೆ, ಮಾನಸಿಕ ಸಮಸ್ಯೆಗಳು ದೂರಾಗತ್ತೆ ಎನ್ನುವ ನಂಬಿಕೆ ಇದೆ. ಇಲ್ಲಿನ ಇನ್ನೊಂದು ಅಚ್ಚರಿ ಏನು ಅಂತ ಹೇಳಿದ್ರೆ, ಹಿಂದೆ ಮೈಸೂರು ರಾಜರು ಬಂದು ಇಲ್ಲಿ ತಾಯಿಯನ್ನ ಕಂಡು ಪೂಜೆಯನ್ನ ನೆರವೇರಿಸ್ತಾ ಇದ್ರಂತೆ. ಇನ್ನು ಈ ತಾಯಿಯ ಇತಿಹಾಸವನ್ನ ನೋಡೋದಾದ್ರೆ, ಈ ಸನ್ನಿಧಾನದಲ್ಲಿ ಸರ್ವಾಲಂಕಾರ ಭೂಷಿತಳಾಗಿ ಕುಳಿತಿರುವ ದೇವಿಯ ವಿಗ್ರಹ ಮರದಿಂದ ಕೆತ್ತಲಾದ ದೇವಿಯ ವಿಗ್ರಹ ಆಗಿದೆ. ಇದು ಯಾವುದೇ ರೀತಿಯಲ್ಲಿ ಕೆತ್ತಲಾದ ವಿಗ್ರಹ ಅಲ್ಲ. ಒಮ್ಮೆ ಹನ್ನೊಂದು ಜನ ಸಹೋದರರು ಮೀನು ಹಿಡಿಯೋದಕ್ಕೆ ಹೋದಾಗ ನೀರಿನಲ್ಲಿ ಅವರಿಗೆ ಈ ತಾಯಿಯ ವಿಗ್ರಹ ದೊರೆಯುತ್ತೆ. ನಂತರ ಸಹೋದರರು ಈ ದೇವಿಯ ವಿಗ್ರಹವನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪ್ರತಿದಿನವೂ ದೇವಿಗೆ ಹನ್ನೊಂದು ಜನರಲ್ಲಿ ಒಬ್ಬೊಬ್ಬ ಸಹೋದರನು ಪೂಜೆ ಕೈಂಕರ್ಯಗಳನ್ನ ನೆರವೇರಿಸಿಕೊಂಡು ಹೋಗ್ತಾ ಇರ್ತಾರೆ. ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರದಂದು ಇಲ್ಲಿ ವಿಶೇಷ ಪೂಜೆ ಕೂಡ ಇರತ್ತೆ. ಗುರುವಾರದಂದು ಇಲ್ಲಿ ನೀವು ವರವನ್ನ ಕೇಳಿಕೊಳ್ಬಹುದು. ಅಂದ್ರೆ ನಿಮ್ಮ ಕೆಲಸ ಕಾರ್ಯಗಳು ಆಗುತ್ತದಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಇಲ್ಲಿ ಕೇಳುವ ಮೂಲಕ ಪ್ರಶ್ನೆಗೆ ದೇವಿಯಿಂದಲೇ ಉತ್ತರವನ್ನ ಪಡ್ಕೊಳ್ಬಹುದು. ಇದೇ ರೀತಿಯ ವಿಶೇಷ ದೇವಾಲಯದ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಂದ್ರೆ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ ashwamandira.